ಏ ಎಣ್ಕಿ ಮಾಡಿ ಟೈಮ್ ವೇಸ್ಟ್ ಮಾಡ್ಬೇಡ್ಲೆ. ಅವ ಹೇಳನಲ್ಲ ಹತ್ತು ಲಕ್ಷ ಅದೇ ಅಂತ. ಫೋನ್ ಹಚ್ಚ.
ಸರಿ, ಫೋನ್ ಕೊಡು.
ತಗೋ.
ನಿಂದಲ್ಲೋ ನಂದು?
ನಿನ್ ಫೋನ್ ನನ್ನ ಹತ್ರ ಅಲ್ಲದೋ,
ಆಟೋದಲ್ಲಿ ಕೊಟ್ನಲ್ಲೋ ಇಟ್ಕೋ ಅಂತ.
ನಿನ್ ಕೈಯಾಗೆ ತಗೋ ಅಂತ ಕೊಟ್ಟಿನಲ್ಲ ಮರಯ್ಯ.
ಏ ನನಗೆ ಕೊಟ್ಟಿಲ್ಲಪ್ಪ. ನೀನ್ ಚೆಕ್ ಚೆಕ್ ಮಾಡು, ಫಸ್ಟ್ ಚೆಕ್ ಮಾಡು.
ನಿನ್ ಫೋನ್ ಇಲ್ಲೋ ಅಪ್ಪ, ನಿನ್ ಕಿಸಿಯಾಗೆ ಚೆಕ್ ಮಾಡು.
ಏ ಇಲ್ವೋ, ಇಲ್ಲೆಲ್ಲೋ ಕಾಣಿಸ್ತಾ ಇಲ್ಲ ನಂಗೆ.
ವೆಂಕಟೇಶ ತಗೋ ಅಂತ ಆಟೋದಲ್ಲಿ ನಿನ್ ಕೈಯಾಗೆ ಕೊಟ್ಟಿನಲ್ಲೇ.
ಏ ಇಲ್ವೋ, ನನ್ನ ಹತ್ರ ಇಲ್ವೋ, ನೀನ್ ಚೆಕ್ ಮಾಡು ಫಸ್ಟು.
ನಾನು ಅಂತ ಯಾಕೆ ಇಲ್ಲಲೇ?
ಇರೋ ಒಂದ್ ನಿಮಿಷಲೇ, ಇವನ್ ನಂಬರ್ಗೆ ನಾನಾ ಒಂದ್ಸಲ ಟ್ರೈ ಮಾಡ್ತೇನೆ.
ರಿಂಗ್ ಆಗ್ಲಿಕತ್ತದ?
ರಿಂಗ್ ಆಕೇತಿ, ಆದ್ರೆ ಯಾರು ಫೋನ್ ತೆಗಿವಲ್ರು.
ವೆಂಕಿ, ಹರಿ, ಲೇ ಕೇಶವ, ವೆಂಕಿ, ವೆಂಕಿ, ಕೇಶವ.
ಹಾ, ಓ ಹ್ಮ್ ಏನ ಏನ ಏನಲೇ?
ಅದು ಗಣೇಶ್ ಮತ್ತೆ ಅಮೂಲ್ಯಗೆ ನೈಟ್ ಡಿನ್ನರ್ಗೆ ಬಿರಿಯಾನಿ ತರ್ಲಾ ಅಥವಾ ಸ್ಪೆಷಲ್ ಪಾವ್ ಭಾಜಿ ತರ್ಲಾ?
ಹಾ, ಅದು ಸ್ಪೆಷಲ್ ಅಂತ ಬೇರೆ ಅದೇನಾ?
ಹಾ,
ಏನೋ ಒಂದ್ ತಾರ್ಲೆ,
ಬೇಡ, ಕುಷ್ಕ ಮತ್ತೆ ಕಬಾಬ್ ತರ್ತೀನಿ.
ಏನೋ ಒಂದ್ ತಾರ್ಲೆ, ತಲೆ ಓಡ್ತಿಲ್ಲ.
ಅದು ನೈಟಿಗೆ ಸರಿ ಹೋಗಲ್ಲ. ಇಲ್ಲ, ಪಾವ್ ಭಾಜಿನೇ ತರ್ತೀನಿ, ಸ್ಪೆಷಲ್ ಪಾವ್ ಭಾಜಿ.
ಆತು. ಹ್ಮ್,
ಏ ಒಂದು ನಿಮಿಷ ಒಂದು ನಿಮಿಷ, ಅದು ಪಾವ್ ಭಾಜಿಗೆ ಚೂರಂಗೆ ಲೈಟಾಗಿ ನಿಂಬೆಹಣ್ಣು ಹಿಂಡಿದ್ರೆ ಸಖತ್ತಾಗಿರತ್ತೆ.
ಮತ್ತೇನಾ? ಹಾಕ್ಸ, ಚೆನ್ನಾಗಿ ಹಿಂಡಿ ಹಾಕ್ಸ.
ಹಾ, ಚೆನ್ನಾಗಿ ಹಿಂಡಿ ಹ್ಮ್ ಹಾಕಿಸ್ತೀನಿ. ಒಂದ್ ಹಾಕಿಸ್ಲಾ, ಎರಡು ಹಾಕಿಸ್ಲಾ?
ಎಷ್ಟು ಹಾಕಿಸ್ತೀನಿ ನೀನೇ ಡಿಸೈಡ್ ಮಾಡೋಪ್ಪ. ಆ
ನಾನೇ ನಾನೇ ಹಾಕಿಸ್ತೀನಿ. ಹ್ಮ್ ತರ್ತೀನಿ.
ಬ್ಯಾಗ್ನಾಗ ಐತೆ, ಇನ್ನೊಂದ್ಸಲ ಚೆಕ್ ಮಾಡಲೇ. ತಾರ್ಲೆ ಇಲ್ಲಿ.
ಫೋನ್ ಇಲ್ಲ ಅಂದ್ರೆ ಹೆಂಗೋ ಫೋನ್ ಮಾಡ್ದವನಿಗೆ? ಅಟ್ಲೀಸ್ಟ್ ನಂಬರ್ ಆದ್ರೂ ನೆನಪಿದ್ಯಾ?
ಫೋನ್ ನೆಟ್ಗಿಟ್ಕೊಳಕ್ ಆಗಲ್ಲ ಏನ್ಲೆ ನಿಂಗೆ?
ಏ ಸುಮ್ಮನೆ ಹೋಗಲ್ಲ.
ಇದೇ ಆತ್ ನಿಂದು.
ಏ ಇರಿಟೇಟ್ ಮಾಡ್ಬೇಡ, ನಂಗೆ ಚೆನ್ನಾಗಿ ನೆನಪಿದೆ ನಿನ್ ಕೈಗೆ ಕೊಟ್ಟಿರೋದಂತ.
ಪ್ರತಿ ಸಲ ಇನ್ನೊಬ್ಬರ ಮೇಲೆ ಹಾಕೋದು ರೂಢಿ ಆಗೈತ್ ನಿಂಗ.
ಮೊದ್ಲೇ ಟೆನ್ಷನ್ ಅಲ್ಲಿ ಇದ್ದೀನಿ, ನಿನ್ ಕೈಗೆ ಕೊಟ್ಟಿರೋದು ನಾನು.
ಊನ ನನಗ ಕೊಟ್ಟಿ ನಾನಾ ಕಳ್ದೀನಿ. ಕ್ಲಾಸ್ ರೂಮ್ನಾಗ, ಕ್ಯಾಂಟೀನ್ನಾಗ, ಥಿಯೇಟರ್ನಾಗ ಎಲ್ಲಾ ಕಡೆ ನೀನು ಫೋನ್ ಕಳ್ದಿದ್ ನಾನಾ ಅಲ್ಲ?
ಏಯ್ ಏಯ್ ಏನ ಏನ ನಿಂದು?
ಏನ ಏನೀಗ ಏನ್
ಹಾ ಏನ?
ಏ ಸುಮ್ಮಕಿರ್ಲೇ.
ಹೇಳ ಏನಿಗೆ?
ರೊಕ್ಕ ಒಳಗಿಡಲೇ.
ಕೇಶವ,
ಏನೋ?
ಎಲ್ಲ ಓಕೆನಾ?
ಹಾ, ಓಕೆ ಓಕೆ.
ಹಾ, ಬೆಂಕಿಗೆ ಹೇಳ್ಬೇಡ, ಸರ್ಪ್ರೈಸ್ ಆಗಿ ಫಿಲ್ಮ್ ಟಿಕೆಟ್ ಬುಕ್ ಮಾಡೋಣ ಅಂತಿದ್ದೀನಿ.
ಹಾ ಹಾ, ನಾವೀಗ ಫಿಲ್ಮ್ ನೋಡೋ ಸಿಚುಯೇಷನ್ ಆಗಿಲ್ಲಲೇ.
ಏಯ್ ನಮಗಲ್ಲ, ವೆಂಕಿ ಅವನ ಹುಡುಗಿ ಇಬ್ಬರಿಗೆ.
ಹಾ,
ಹೆಂಗೆ ಪ್ಲಾನು?
ಸೂಪರ್ ಮಾಡ.
ಹಾ,
ಕಾರ್ನರ್ ಸೀಟ ಬುಕ್ ಮಾಡ.
ಕಾರ್ನರ್ ಸೀಟು ಇಬ್ಬರೇ ಸಖತ್ತಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗಲೇ ಬರ್ತೀನಿ, ಈಗಲೇ ಈಗಲೇ ಬರ್ತೀನಿ.
ಲೇ ಬಾಯ್ಲೆ, ನೆಕ್ಸ್ಟ್ ಟೈಮು ಯಾವುದೇ ಸರ್ಪ್ರೈಸ್ ಪ್ಲಾನ್ ಮಾಡಬೇಡ.
ಹ್ಮ್
ಮಾಡಿದ್ರು ಇಲ್ಲಿ ಬಂದು ಬಾಗಲ್ ಬಡಿಬೇಡ.
ಯಾಕೆ?
ಅವರಿಬ್ರು ಫೋನ್ನಾಗ ಮಾತಾಡ್ಲಿಕ್ಕೆ ಹತ್ತಾರೋ, ಡಿಸ್ಟರ್ಬ್ ಆಕೇತಿ.
Oh shit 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 shit, sorry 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 Venky, sorry.
ಅಯ್ಯೋ ಆತ್ ಹೋಗಲೇ ಇವನೊಬ್ಬನು.
ನಿಮ್ ಕೈ ಮುಗಿತೇನೆ, ಮೆತ್ತಗ್ ಮಾತಾಡ್ರಲೇ.
ಏ ಅದನ್ನ ಅವನಿಗೆ ಹೇಳೋ, ದೊಡ್ಡ ಪುಡುಂಗಿ ನನ್ನ ಮಗನ್ ತರ ಆಡ್ತಾನ.
ಯಾವನ್ಲೆ ಪುಡುಂಗಿ? ಮುಚ್ಚಲೆ ಸಾಕು. ಇವನೊಬ್ಬ ಹೀರೋ, ನೀನ್ ಅವ್ನಿಗೆ ಸಪೋರ್ಟ್ ಅನ್ಲೆ. ಆ ಹುಡುಗಿ ಏನೋ ಹೇಳಿದ್ಲು ಅಂತ ಆಕೆ ಆಸೆ ಪೂರೈಸೋದಕ್ಕೆ ದೊಡ್ಡ ಹೀರೋ ಆಗ್ಲಿಕ್ಕೆ ಕೊಂಟಾರಂತೆ. ಬ್ಯಾಡ ಬ್ಯಾಡ ಅಂತ ಬಡ್ಕೊಂಡೆ. ಯಾರಾದ್ರೂ ಕೇಳ್ರೆ ನನ್ ಮಾತಾ? ಯಾರ ಮನೆಗಿಲ್ಲ ಇಂಥ ಪ್ರಾಬ್ಲಮು? ಪ್ರಾಬ್ಲಮ್ ಇರೋರೆಲ್ಲ ಮನೆ ಬಿಟ್ಟು ಓಡ್ ಬಂದಿದಾರಾ? ಹಂಗಾಗೋಂಗಿದ್ದಿದ್ರೆ ಅರ್ಧ ಜನ ರೋಡ್ ಮೇಲೆ ಇರ್ಬೇಕಾಗಿತ್ತು. ಎಂತ ತಪ್ಪು ಮಾಡಿದೀವಿ ಗೊತ್ತಿಲ್ಲ ನಿಮ್ಗೆ? ಆ ಬ್ರೋಕರ್ ಏನಾದ್ರು ಆಕಿನ ಮಾರ್ಬಿಟ್ಟ ಅಂದ್ರೆ ಆಗ ಗೊತ್ತಾಗ್ತದೆ ನಿಮ್ಗ. ಆಕೆಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಆಗ ಗೊತ್ತಾಗ್ತದೆ ನಿನ್ಗ.
ಏಯ್
ನಮ್ಮ ಹತ್ರ ರೊಕ್ಕ ಇಲ್ಲ, ಏನ್ ಪ್ರಯೋಜನ? ಆಕೆ ಎಲ್ಲಿದ್ದಾಳೆ ಅಂತ ಯಾರಿಗ್ ಗೊತ್ತು? ಆಕೆಗೆ ಏನಾದ್ರೆ ಯಾರು ಜವಾಬ್ದಾರಿ?
ಕಾರಿಗೆ ಕಲ್ಲೆಸೆದು ಅಡ್ಡಗಟ್ಟಿ ಸಿನಿಮೀಯ ರೀತಿಯಲ್ಲಿ ಅಟ್ಯಾಕ್ ಮಾಡಿ ಹತ್ತು ಲಕ್ಷ ದೋಚಿದ ಮೂವರು ಮುಸುಕುಧಾರಿಗಳು. ನಟಿ ಪದ್ಮಾವತಿಯವರ ಸ್ಥಿತಿ ಗಂಭೀರವಾಗಿದ್ದು ನಲವತ್ತೆಂಟು ಗಂಟೆಗಳ ಕಾಲ ಏನನ್ನೂ ಹೇಳಲಾಗುವುದಿಲ್ಲ ಎಂದು ವೈದ್ಯರು ಹೇಳಿದ್ದಾರೆ. ನಗರದ ಎಲ್ಲೆಡೆ ಬಿಗಿ ಭದ್ರತೆಯನ್ನು ವಹಿಸಿದ್ದಾರೆ. ಕೂಡಲೇ ಹಿಡಿಯಲಾಗುವುದು ಎಂದು
ಫಿಲ್ಮ್ ಹೀರೋಯಿನ್ ಗೊತ್ತಾಗ್ಲಿಲ್ವಲ್ಲ.
ರಾಣಿ ರಾಣಿ, ಸೀನ್ ಏನು ಅಂತ ಪೂರ್ತಿ ಅರ್ಥ ಆಯ್ತು.
ಹ್ಮ್ ಹ್ಮ್
It's crystal clear.
ಏನ್ ಹೇಳ?
ಹೇಳು, ಏನ್ ನೋಡ್ದೆ ಅಂತ ಹೇಳು.
ಸರ್, ಮೂರ್ ಜನ ಟ್ಯೂಷನ್ ಮಾಸ್ಟರ್ನ ಹೊಡೆಯೋದನ್ನ ನಾನ್ ನೋಡಿದೀನಿ ಸರ್.
ಹಾ,
ಮುಖ ಖರ್ಚು ಪಟ್ಕೊಂಡಿದ್ರು ಸರ್. ಜೊತೆಗೆ ಕೇಶವನು ಇದ್ದ.
ಅವತ್ತು ಮೂರ್ ಜನ ವೇಷ ಮರೆಸ್ಕೊಂಡು ನನ್ನ ಮಗಳನ್ನ ಕಿಡ್ನಾಪ್ ಮಾಡಿದ್ದನ್ನ ನಮ್ಮ ಮನೆ ಕೆಲಸದವಳು ನೋಡಿದಾಳೆ. ಇವತ್ತು ಮುಖಕ್ಕೆ ಮಾಸ್ಕ್ ಹಾಕೊಂಡು ಟ್ಯೂಷನ್ ಮಾಸ್ಟರ್ಗೆ ಹೊಡೆದಿದ್ದನ್ನ ಇವನು ನೋಡಿದಾನೆ. ಅಂದ್ರೆ ಅದೇ ಮೂರು ಜನ ನನ್ನ ಮಗಳನ್ನ ಕಿಡ್ನಾಪ್ ಮಾಡಿ ನನ್ನ ಹತ್ರ ಎಂಟು ಲಕ್ಷ ವಸೂಲಿ ಮಾಡಿ ಅವಳನ್ನು ಎಲ್ಲಿಗೋ ಕಳಿಸಿ ಹಿಂದೆನೇ ಹೋದ್ರೆ ಡೌಟ್ ಬರುತ್ತೆ ಅಂತ ಎರಡು ದಿನ ಬಿಟ್ಟು ಹೋಗಿದ್ದಾರೆ. It's crystal clear. ಎಲ್ಲಾನು ಅವ್ರು ಅನ್ಕೊಂಡಂಗೆ ಪ್ಲಾನ್ ಪ್ರಕಾರನೇ ಮಾಡಿದ್ದಾರೆ.
ಇರ್ಬೋದು ಕಣ, ಆದ್ರೆ ನೀನ್ ಹೇಳ್ತೀರಾ ಮೂರ್ ಜನ ಅವರಲ್ಲ. But there is something fishy ಕಣ.
ಏಯ್, ಏನು ಸಮಥಿಂಗ್ ಫಿಶಿ ಸಮಥಿಂಗ್ ಫಿಶಿ? ಯಾವ ದಡ್ಡನ್ ಕೇಳಿದ್ರೆ ಹೇಳ್ತಾನೆ ಅವರೇ ಮೂರು ಜನ ಅಂತ. ನೀನು ನೋಡಿದ್ರೆ ಏನೋ ಫಿಶಿ ಫಿಶಿ ಅಂತ ಹೇಳ್ತಿದ್ಯಾ?
ಹ್ಮ್ cool cool. ಏಯ್, ಅವ್ರು ಮುಖವಾಡ ಹಾಕಿದ್ರಲ್ಲ, ಹೆಂಗೋ ಕಂಡಿಡ್ದೆ?
ಅವನು ಡಿಸೈನ್ ಆಗಿ ಜಿಗ್ ಜಿಗಾ ಶರ್ಟ್ ಹಾಕೊಂಡಿದ್ದ ಸರ್. ಆ ತರ ಶರ್ಟು ನಮ್ಮ ಊರಲ್ಲಿ ಕೇಶವನ ಹತ್ರ ಮಾತ್ರ ಇರೋದು ಸರ್.
ಹೌದಾ?
ನೋಡಿದ್ಯಾ?
ಹ್ಮ್ ಹ್ಮ್ ಈಗ ಹೇಳ ತಮ್ಮ, ಈ ಎರಡು ಪೆನ್ನಲ್ಲಿ ಯಾವ್ದು ಮೊದಲು ನಾನು ತಗೊಂಡೆ?
ಆ,
ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್ ಸರಿ, ಈ ವಾಚ್ ಎಲ್ಲಾದ್ರೂ ನೋಡಿದ್ಯಾ? ಹೀರೋ ಎನ್ಕ್ವೈರಿ ಮಾಡ್ತಾ ಇದ್ದೀನಿ. ಈ ವಾಚ್ ಎಲ್ಲಾದ್ರೂ ನೋಡಿದ್ಯಾ?
ಈ ವಾಸನ ಸರ್? ಹಾ, ನೋಡಿದೀನಿ ಸರ್.
ಹ್ಮ್ ಹ್ಮ್ ಎಲ್ಲಿ?
ಮೊನ್ನೆ ಮಡಿಕೇರಿಯಲ್ಲಿ ಗಲಾಟೆ ಆದಾಗ ಹುಚ್ಚ ವೆಂಕಟನ್ ಕೈಲಿತ್ತು ಸರ್. ಖರೇನೆ ಸರ್, ಸೇಮ್ ವಾಚು.
ಹ್ಮ್ ಸರಿ, ಈಗ ಹೇಳು, ನಾನವನ ಅವನ್ ನಾನಾ?
ನೀನ್ ಗ್ಯಾರಂಟಿ ಅವನೇ.
ಸುಮ್ನೆರಪ್ಪ, ಯಾಕೆ ಕೂಲಾಗಿರು. ಅಲ್ಲ ತಮ್ಮ, ಒಂದು ಪೆನ್ ಇದ್ದಂಗೆ ಇನ್ನೊಂದು ಪೆನ್ನು, ಒಂದು ವಾಚ್ ಇದ್ದಂಗೆ ಇನ್ನೊಂದು ವಾಚ್ ಇದ್ದಾಗ ಒಂದು ಶರ್ಟ್ ಇದ್ದಂಗೆ ಇನ್ನೊಂದು ಶರ್ಟ್ ಇರ್ಬೋದಲ್ಲ ಏನೋ?
ಹ್ಮ್, ಹೌದು ಸರ್. ಆದ್ರೆ ನಾನು ಕೇಶವ ಅಂತ ಕರೆದಾಗ ಅವನು ರೆಸ್ಪಾಂಡ್ ಮಾಡ್ದ ಸರ್.
ಹಾ, ಕೇಳು.
ಏನಂತ ಮಾಡ್ದ?
ಹೋಗೋ ಅಂದ ಸರ್.
ಏನೋ
ಹೋಗೋ ಅಂದ ಸರ್.
ಹಾ, ಹ್ಮ್, ನಿನ್ ಹಿಂದೆ ಜನ ಇದ್ರಾ?
ಹೋಗೋ ಅಂದ. ಹ್ಮ್
ಏಯ್, ನಿನ್ ಹಿಂದೆ ಅವತ್ತು.
ಜನನ ಸರ್?
ಹ್ಮ್, ಅಲ್ಲ ಕಣೋ, ಅವನು ನಿನ್ನಿಂದಗಡೆ ಇರೋ ಜನ ಕೇಳಿರ್ಬೋದು, ಚಾನ್ಸ್ ಇದೆ ತಾನೆ?
ಇರ್ಬೋದು ಸರ್, ಇರ್ಬೋದು ಸರ್.
ಇದ್ರಿಂದ ನಿನ್ಗೇನ್ ಅರ್ಥ ಆಯ್ತು?
ಕರೆಕ್ಟ್ ಸರ್, ಅವನಲ್ಲ ಸರ್, ಬೇರೆ ಯಾರು. ನಾನು ಯಾರೂ ನೋಡಿಲ್ಲ ಸರ್. ನಾನು ಬರ್ತೀನಿ ಸರ್.
ಏಯ್,
ನಿಮ್ಮ ವಿಷಯನೇ ಬ್ಯಾಡ್ರಿ ಸರ್.
ನನ್ಗೊಂದು ಅರ್ಥ ಆಗ್ತಾ ಇಲ್ಲ. ಈಗ ಅವರೇ ಮೂರು ಜನ ಬಂದು ಸರ್ ನಾವೇ ಮಾಡಿದ್ದು ಅಂತ ಹೇಳಿದ್ರು, ನೀವಲ್ಲ ನಿಮ್ಮ ಥರ ಇರೋ ಬೇರೆ ಇನ್ಯಾರೋ ಮೂರು ಜನ ಅಂತ ಅವ್ರನ್ನ ಕಳಿಸ್ಬಿಡ್ತೀಯ. ನನ್ನ ಮೇಲೆ ಇಲ್ದಲ್ಲೇ ಇರೋ ಸಾಫ್ಟ್ ಕಾರ್ನರ್ ಏನು ನಿಂಗೆ ಅವ್ರ ಮೇಲೆ? ನೀನು ನನ್ನ ಫ್ರೆಂಡಾ ಇಲ್ಲ ಅವ್ರ ಫ್ರೆಂಡಾ?
ಶೇಷು, ನನ್ಗೆ ಅರ್ಥ ಆಗುತ್ತೆ ನೋಡು. ಇವತ್ತು ಟಿವಿಯಲ್ಲಿ ನ್ಯೂಸ್ ನೋಡ್ತಿದ್ದೆ, ಆಕ್ಟ್ರೆಸ್ ಪದ್ಮಾವತಿ ಕಾರ್ನ ಅಟ್ಯಾಕ್ ಮಾಡಿ ದುಡ್ಡನ್ನ ದೋಚ್ಬಿಟ್ಟಿದ್ದಾರೆ ಅಂತ. ಅಟ್ಯಾಕ್ ಮಾಡಿದವರು ಮೂರ್ ಜನ ಅಂತೆ, ಮಾಸ್ಕು ಹಾಕಿದ್ರಂತೆ. ಈಗ ಹೇಳು, ಇವರು ಅವರು ಒಂದೇನಾ? ಇಲ್ಲ ತಾನೆ? But there is something
fishy.
cool.
ಏಯ್ ಹೋಗಲ್ಲ.
Hmm.
ಊಟ ಚೆನ್ನಾಗಿದ್ಯಾ ಸಿಸ್ಟರ್? ಎದುರ್ಬೇಡ, ನಾನು ಅವನ ಥರ ಅಲ್ಲ. ನನಗೂ ಏಳು ವರ್ಷದ ಮಗಳಿದ್ದಾಳೆ. ನೀನ್ ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ನೀನೊಂದು ಮಾತು ಕೇಳಲ್ಲ? ನಿಂಗೆ ಅಪ್ಪ ಇದ್ದಾರಾ? ನಮ್ಮ ತಂದೆನೂ ಸತ್ತೋದ್ರು ಎಂಟು ವರ್ಷದಿಂದ. ನಾನು ತುಂಬ ಇಷ್ಟಪಡ್ತಾ ಇದ್ದೆ. ಅದಕ್ಕೆ ಹೆಣ್ಣು ಮಗು ಆದರೂ ನನ್ನ ಮಗಳಿಗೆ ಸುಬ್ಬಾರಾವ್ ಅಂತ ಹೆಸರಿಟ್ಟೆ. ನಮ್ಮ ತಂದೆ ಹೆಸರದು. ನೀವು ಡ್ಯಾನ್ಸರ ಸಿಸ್ಟರ್? ಅಲ್ಲ, ಬ್ಯಾಗಲ್ಲಿ ಆ ಗೆಜ್ಜೆ ನೋಡಿ ಕೇಳಿದೆ.
ಹ್ಮ್
ಮತ್ತೆ ಬ್ಯಾಗ್ ಯಾಕೆ ಅಷ್ಟೊಂದು ತೂಕ ಇದೆ ಸಿಸ್ಟರ್?
ಅದು ಬ್ಯಾಗ್ ತುಂಬಾ ಕಾಸ್ಟ್ಲಿ.
ಓ, ತುಂಬಾ ಕಾಸ್ಟ್ಲಿ ಬ್ಯಾಗಾ?
ಮಗು ಸ್ಕೂಲ್ ಬ್ಯಾಗ್ ಅರ್ಧೋಗೈತೆ ತಗೊಂಬ ಅಂತೇಳಿ ಎಷ್ಟ್ ದಿನ ಆಯ್ತು. ಬ್ಯಾಗ್ ತರಗಂಟ ಸ್ಕೂಲ್ಗೆ ಹೋಗಕ್ಕಿಲ್ಲ ಅಂತ ಅಳ್ತಾವ್ಳೆ. ಯಾವಾಗಯ್ಯ ತರದು?
ಏನ್ ಹೇಳ್ತಾ ಇದ್ದೀರಾ ಸರ್ ನೀವು? ನನ್ನ ಮಗ ನಿಮ್ಮ ಮಗಳನ್ನ ಯಾಕೆ ಕಿಡ್ನಾಪ್ ಮಾಡ್ತಾನೆ ಸರ್? ನಮ್ದು ಡೀಸೆಂಟ್ ಫ್ಯಾಮಿಲಿ ಸರ್. ನನ್ನ ಜೇಬಿಂದ ಒಂದು ಹತ್ತು ರೂಪಾಯಿ ತಗೊಳಕ್ಕೂ ನನ್ನ ಮಗ ತುಂಬಾ ಹೆದರ್ತಾನೆ. ಅಂತದ್ರಲ್ಲಿ ನಿಮ್ಮ ಮಗಳನ್ನ ಕಿಡ್ನಾಪ್ ಮಾಡ್ತಾನೆ ಅಂತಂದ್ರೆ ನಾನ್ ನಂಬಲ್ಲ.
ನಾನು ನಿಮ್ಮ ನಂಬಿಕೆ ಬಗ್ಗೆ ಆಗಲಿ ನಿಮ್ಮ ಮಗನ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬಗ್ಗೆ ಆಗಲಿ ಮಾತಾಡೋಕೆ ಬಂದಿಲ್ಲ. ಎಲ್ಲಿದ್ದಾನವನು? ಕರೀರಿ ಕರೀರಿ.
ಅವನು ಬೆಂಗಳೂರಿಗೆ ಅವನ ಫ್ರೆಂಡ್ ಅಣ್ಣನ ಮದುವೆಗೆ ಹೋಗಿದ್ದಾನೆ ಸರ್.
ಹಾಗಿದ್ರೆ ಫೋನ್ ಮಾಡಿ ಸರ್, ಫೋನ್ ಮಾಡಿ ಸರ್. ನಾನು ಹೇಳ್ತಾ ಇದ್ದೀನಲ್ಲ, ಫೋನ್ ಮಾಡಿ ಮಾತಾಡಿ. ಎಲ್ಲಿದ್ದಾನೆ ಕೇಳಿ ಅವನ್ನ, ಮಾತಾಡಿ ಸರ್. ತಗೊಳ್ಳಿ, ಫೋನ್ ಮಾಡಿ ಸರ್, ತಗೊಳ್ಳಿ, ಮಾತಾಡಿ.
ಸರ್, ಅವನ್ ಫೋನ್ ತೆಗಿತಾ ಇಲ್ಲ.
ನಿಮಗೇನೂ ಅರ್ಥವಾಗ್ತಿಲ್ವಾ? ಕನ್ಫರ್ಮ್ ಆಯ್ತು, ಇವಾಗ ಅವನೇ ಕಿಡ್ನಾಪ್ ಮಾಡಿರೋದು.
ಇದ್ಯಾವ ಲಾಜಿಕ್ ಸರ್? ಫೋನ್ ತೆಗಿಲಿಲ್ಲ ಅಂದ್ರೆ ಕಿಡ್ನಾಪ್ ಮಾಡ್ದಂಗ? ಅವ್ರಿನ್ನೂ ಚಿಕ್ಕ ಮಕ್ಳು ಸರ್.
ಚಿಕ್ಕ ಮಕ್ಕಳು ಟ್ಯೂಷನ್ ಮಾಸ್ಟರ್ಗೆ ಹೊಡೆದಿದ್ದಾರೆ ಪಾಪ, ಅವ್ರು ಇನ್ನೂ ಆಸ್ಪತ್ರೆಯಲ್ಲೇ ಇದ್ದಾರೆ. ಇವ್ರನ್ನ ಮಕ್ಕಳು ಅಂತೀರ ನೀವು? ಹಾಂ,
ನಿನ್ನೆ ನಮ್ಮ ರೋಡಲ್ಲಿ ಒಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಆಸ್ಪತ್ರೆ ಸೇರಿಸಿದ್ದಾರೆ. ಹಿಂದ್ಗಡೆ ಮನೆ ಡ್ರೈವರ್ಗೆ ಪೈಲ್ಸ್ ಆಗಿದೆ. ಇದೆಲ್ಲ ನನ್ನ ಮಗನಿಂದಾನೇ ಆಗಿದೆ ಅಲ್ವಾ? ಅಲ್ಲ, ಊರಲ್ಲಿ ಏನೇ ಆದ್ರೂ ನನ್ನ ಮಗನೇ ಕಾರಣ ಅಂತೀರಲ್ಲ ಸರ್. ಏನ್ ಹಂಗ್ ನೋಡ್ತೀರಾ? ಇನ್ನೊಂದ್ಸಲ ಡಯಲ್ ಮಾಡ್ತೀನಿ.
ಮಾಡಿ ಮಾಡಿ ಮಾಡಿ.
ಲೈ, ನಿಮ್ಮಪ್ಪ ಫೋನ್ ಮಾಡ್ಲಿಕ್ಕೆ ಹತ್ತಾರ. ಹಾ ಅಂಕಲ್.
ಹಲೋ ಕೇಶವ, ಎಲ್ಲಿದ್ದೀರಪ್ಪ?
ಮದ್ವೆ ಮನೇಲಿ ಇದೀವಿ ಅಂಕಲ್. ರಿಸೆಪ್ಷನ್ ಮುಗಿಸಿ ಮೆಟ್ಲು ಇಳಿಲಿಕ್ಕೆ ಹತ್ತೀವಿ ಅಂಕಲ್.
ಊಟ ಮಾಡಿದ್ರಾ?
ಹ್ಞೂ ಅಂಕಲ್.
ಹಾ, ವೆಂಕಟೇಶನಿಗೆ ಫೋನ್ ಕೊಡು. ಆವಾಗಿಂದ ಫೋನ್ ಮಾಡ್ತಾನೆ ಇದೀನಿ, ಫೋನ್ ತೆಗಿತಾ ಇಲ್ಲ ಅವನು.
ಹಾ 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 ಅಂಕಲ್, ಕೊಡ್ತೀನಿ.
ಹಾ,
ಹಾಕಿ ಹಾಕಿ ಸ್ಪೀಕರ್ಗೆ ಹಾಕಿ, ಸ್ಪೀಕರ್ಗೆ ಹಾಕಿ.
ಮಾಡ್ತೀನಿ ಮಾಡ್ತೀನಿ, ಹಾಕ್ತೀನಿ ಹಾಕ್ತೀನಿ. ಹಲೋ, ಫೋನ್ ಯಾಕೋ ತೆಗಿತಾ ಇಲ್ಲ?
ಹ್ಮ್,
ಏನಾಯ್ತಾ ನಿನ್ ಫೋನಿಗೆ?
ಹೋಯ್ತು, ಕಳ್ದೋಯ್ತಪ್ಪ, ಕಳ್ದೋಯ್ತು.
ಏನೇ ಮತ್ತೆ ಕಳ್ದಾಕ್ಬಿಟ್ಯಾ? ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟು ತಗೊಂಡಿರೋ ಫೋನ್ ಅದು. ಇನ್ನು ಇ ಎಂ ಐ ಕಟ್ತಾನೆ ಇದ್ದೀನಿ. ನಿನ್ನ ಫೋನಿಗೆ ನಾನ್ ಖರ್ಚು ಮಾಡಿರೋ ದುಡ್ಡಲ್ಲಿ ಬ್ಯಾಂಕಾಕಿಗೆ ಟ್ರಿಪ್ ಹೋಗಿ ಮಸಾಜ್ ಮಾಡಿಸ್ಕೊಂಡು ಬರ್ಬೋದಿತ್ತು. ಇನ್ನೇನಾದ್ರೂ ಫೋನ್ ಕೊಡ್ಸಿ ಅಂತ ಏನಾದ್ರು ಕೇಳಿದ್ರೆ ನಿನ್ನನ್ನು ಕೆಳಗೆ ಹಾಕ್ಬಿಟ್ಟು ತುಳ್ದಾಕ್ಬಿಡ್ತೀನಿ. ಎಲ್ಲ ಇಪ್ಪತ್ತು ಸಾವಿರ ಫೋನ್ಗಳೇ ನಿಂಗೆ ಬೇಕು. ಹಾ, ಹಲೋ, ನಮ್ಮ ಪ್ರಿನ್ಸಿಪಾಲ್ ಅವ್ರ ಮಗಳು ಕಾಣ್ತಾ ಇಲ್ವಂತೆ, ಕಿಡ್ನಾಪ್ ಆಗಿದ್ದಾಳೆ ಅಂತ ಹೇಳ್ತಿದ್ದಾರೆ. ನಿನ್ಗೇನಾದ್ರು ಗೊತ್ತಾ? ನಿನ್ನೆ ಕೇಳ್ತಿರೋದು, ಗೊತ್ತಾ ಗೊತ್ತಿಲ್ವಾ?
ಏ, ಅವನೊಬ್ಬ ಲೋಫರ್ ಲಫಂಗ. ಅವನ ಬಗ್ಗೆ ನಂಗೆ ಯಾಕೆ ಕೇಳ್ತೀಯ? ಆ ಹುಡುಗಿಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತೀನಂತೆ, ಅದಕ್ಕೆ ಎಲ್ಲೋ ಓಡೋಗಿರ್ಬೇಕು. ಅಪ್ಪ ಅಂದ್ರೆ ಹೆಂಗಿರ್ಬೇಕು ಅಂತ ನೀನ್ ನೋಡ್ ಕಲೆ ಕೇಳು ಆ ಬೇಕು ಫೋನ್ಗೆ. ನನ್ ಮಗನ್ ಗುದ್ಬೇಕು ಬಂದ್ಮೇಲೆ ಬುಡೆ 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 ಆಡೋದಾಕ್ತೀನಿ ಆ ಸೋಡಾ ಬಣ್ಣಂತ. ಅವನ ಬಗ್ಗೆ ಏನಕ್ಕೀಗ? ಇಡು ಫೋನು.
ಸರ್, ನಮ್ದು ನಿಜವಾಗ್ಲೂ ಡೀಸೆಂಟ್ ಫ್ಯಾಮಿಲಿ ಸರ್. ಅದು ನನ್ನ ಮಗ ಸ್ವಲ್ಪ ರೆಬೆಲ್ಲು, ಅನ್ಯಾಯ ಕಂಡ್ರೆ ಸಿಡಿದೇಳ್ಬಿಡ್ತಾನೆ. ಅದು ಏನೋ ಬಾಯ್ ತಪ್ಪೇನೋ.
ಹಲೋ ನಾನೇ, ಅವ್ರು ಮೂವರು ಬೆಂಗಳೂರಲ್ಲೇ ಇದ್ದಾರಂತ.
ಹೇಳೋ. ಹೌದಾ?
ಹೌದಾ ಅಲ್ವಾ ಅನ್ನೋ ಎಕ್ಸ್ಪ್ಲನೇಷನ್ ಎಲ್ಲ ನನಗೆ ಬೇಕಾಗಿಲ್ಲ. ನೀನು ಪೊಲೀಸ್ ವಿಷಯ ನನಗೆ ಬೇಕಾಗಿಲ್ಲ. ನೀನು ಬಂದರೆ ಅವ್ರು ಎಂಥ ಕಲಾಕಾರ ಅಂತ ತೋರಿಸ್ತೀನಿ. ನಾನು ಹೋಗ್ತಿದ್ದೀನಿ ಅಷ್ಟೇ, ಬಾಯ್.
ಲೇ ಲೇ, ನನ್ ಮಾತು.
ಎಣ್ಣೆ ಆಗ್ತಾ ಐತೆ. ಹೋದ್ ಯುಗಾದಿಗೆ ಸ್ನಾನ ಮಾಡಿದ್ದು.
ಫೋನ್ ತೆಗಿತಿಲ್ಲಲ್ಲ. ಹಾ, ಯಾಕೆ ಶನೀಶ್ವರ?
ಏನೋ ಒಂಬತ್ತು ಗಂಟೆ ಆದ್ಮೇಲೆ ಟನ್ ಅನ್ನುತ್ತೆ ಅಂದ್ರೆ.
ಇಪ್ಪತ್ತೊಂಬತ್ತು ಬುಧವಾರ, ದಶಮಿ, ಒಳ್ಳೇದೆ. ಫೋನ್ ತೆಗಿಬೇಕಿತ್ತಲ್ಲ, ಯಾಕೆ ತೆಗಿತಿಲ್ಲ?
ಆತ್ಪ, ಸಾರಿ, ನಾನಷ್ಟು ರಾಶಾಗಿ ಮಾತಾಡಬಾರ್ದಿತ್ತು. ನಡ್ರಿ, ಫೋನ್ ಹುಡ್ಕೊಂಡು ನಡಿಲೇ.
ನಡಿಯಲೇ.
ಬಾರ್ಲೆ.
ನಡಿ ಹೊಂಡೋಣ.
ಬಾ.
ಹ್ಮ್.
ಇವಾಗ ಅವ್ನು ಫೋನ್ ತೆಗಿಲಿಲ್ಲ ಅಂದ್ರೆ ಏನಣ್ಣ ಮಾಡೋದು? ಬಾಸ್ ಬಾಸ್
ಸೇಲ್ ಮಾರ್ಬಿಡೋಣ. ಮುಂಬೈಗೆ ಪಾರ್ಸಲ್ ಫಿಕ್ಸ್. ಫಿಕ್ಸ್.
ಉಲ್ಲಾಸ್, ಉಲ್ಲಾಸ್ ಆಂಟಿ, ಉಲ್ಲಾಸ್ ನನಗೆ ಬರೋದಕ್ಕೆ ಕೇಳಿದ್ದ. ಫೋನ್ ಮಾಡಿದ್ರೆ ತೆಗಿತಾ ಇಲ್ಲ. ಮನೇಲಿ ಏನಾದರೂ ಇದಾನಾ?
ಅವನೆಲ್ಲಪ್ಪ ಇರ್ತಾನೆ ಇಷ್ಟೊತ್ತಲ್ಲಿ ಮನೇಲಿ, ಎಲ್ಲೆಲ್ಲಿ ಸುತ್ಕೊಂಡಿರ್ತಾನೋ, ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ.
ಸರಿ ಆಂಟಿ, ಕಾಯೋಣವಾ?
ನಾವೆಲ್ಲ ವೇಟ್ ಮಾಡ್ತಾ ಇರ್ತೀವಿ.
ಆಯ್ತಪ್ಪ, ಒಳ್ಳೇದು.
ಸರಿ ಕಣೋ, ಅವರೇ ಮಾಡಿದಾರ ಅನ್ಕೊಳ್ಳೋಣ.
ಅಂದ್ಕೊಳ್ಳೋದೇನು, ಅವರೇ ಮಾಡಿದ್ದಾರೆ.
Okay, let me finish. ಆ ಮೂವರೇ ಹೊಡೆದಿರೋದು, ಇದೆಲ್ಲ ಮಾಡಿದ ಆ ಮೂವರೇ, ಓಕೆನಾ?
ಹೌದಪ್ಪ, ಅವರೇ ಮಾಡಿರೋದು.
ನನ್ಗಿಲ್ಲೊಂದು ಸಣ್ಣ ವಿಷಯ ಅರ್ಥ ಆಗ್ತಿಲ್ಲ. ಅಲ್ಲಿ ಮೇಲೂ ಟ್ಯೂಷನ್ಗೆ ಹೋಗಲ್ಲ ಅಂತ ಯಾಕೆ ಹೇಳಿದ್ಲು?
ಏನೇನೋ ರೀಸನ್ಸ್ ಹೇಳೋದು.
ಅದೇ ಏನ್ ಹೇಳಿದ್ಲು?
ಅವನು ಮಿಸ್ಬಿಹೇವ್ ಮಾಡ್ತಾನೆ, ಮೈಕೈ ಮುಟ್ತಾನೆ ಅಂತ. ಇದೆಲ್ಲ ಟ್ಯೂಷನ್ ತಪ್ಪಿಸ್ಕೊಳಕ್ಕೆ ಹೇಳೋ ಕಾರಣಗಳು.
ಆಗ ನೀನ್ ಹೇಳ್ದಂಗೆ ಆ ಮೂರ್ ಜನ ಟ್ಯೂಷನ್ ಮಾಸ್ಟರ್ಗೆ ಹೊಡೆದಿದ್ರೆ ಅಲ್ಮೇಲೂ ಹೇಳಿದ್ ನಿಜ ಅಲ್ಲ. ಅಲ್ಮೇಲೂ ಹೇಳಿದ್ ಸುಳ್ಳಾದ್ರೆ ಆ ಮೂರ್ ಜನ ಹೊಡೆದಿದ್ದು ಸುಳ್ಳೆ. ಅಲ್ಮೇಲು ಜೊತೆ ಕೆಡ್ದಾಗ ನಡ್ಕಂಡ ಅನ್ನೋ ಒಂದೇ ಕಾರಣಕ್ಕೆ ಈ ಮೂರ್ ಜನ ಆ ಮೇಷ್ಟ್ರಿಗೆ ಹೊಡೆದ್ರು. ಅವ್ರಿಗೇನ್ ಬೇರೆ ದುಶ್ಮನ್ ಇರ್ಲಿಲ್ಲ ಅವನ ಜೊತೆ. ಅವ್ರೇನ್ ಟ್ಯೂಷನ್ಗೆ ಹೋಗ್ತಿದ್ರು? ಸರಿ, ಇದ್ ಬಿಟ್ಟಾಕ್. ನಿನ್ ಮಗಳು ಬಂದು ಮೇಷ್ಟ್ರು ಕೆಟ್ಟದಾಗ ಬಿಹೇವ್ ಮಾಡ್ದ ಅಂದಾಗ ನೀನೇನ್ ಹೇಳ್ದೆ? ಅಯ್ಯಯ್ಯೋ, ಅವ್ನು ನನ್ನ ಫ್ರೆಂಡು, ಅವ್ನು ಹಂಗೆಲ್ಲ ಮಾಡಲ್ಲ, ನಿನ್ಕಿನ್ನ ಜಾಸ್ತಿ ನಂಬಿಕೆ ಅವನ ಮೇಲಿದೆ ಅಂತ ಹೇಳ್ದೆ ತಾನೆ. ಅವಳನ್ನ ಅವಳ ಮಾತನ್ನ ಕೇಳ್ದಂಗೆ ಇಗ್ನೋರ್ ಮಾಡ್ಬಿಟ್ಟಲ್ಲೋ. ಹ್ಮ್ ಲೇ, ಒಂದ್ ಹೆಣ್ಮಗು ಈ ವಿಷಯದಲ್ಲಿ ಸುಳ್ಳು ಹೇಳ್ತಾಳೇನೋ, ಅದು ತಂದೆ ಹತ್ರ. ಒಂದ್ ವೇಳೆ ಅಲ್ಲಿ ಮೇಲೂ ಹೇಳಿದ್ ನಿಜ ಆದ್ರೆ ನೀನ್ ಎಂತ ದೊಡ್ಡ ತಪ್ಪು ಮಾಡಿದ್ಯಾ ಗೊತ್ತಾ? ಅಲ್ಲ, ಇಷ್ಟಕ್ಕೂ ಯಾವಾಗ ನೋಡಿದ್ರು ಅವರೇ ಕರ್ಕೊಂಡೋದ್ರು ಅವರೇ ಕರ್ಕೊಂಡೋದ್ರು ಅಂತ ಹೇಳ್ತೀಯಲ್ಲ, ಅಲ್ಲಿ ಮೇಲೂ ಒಬ್ಳೆ ಹೋಗಿರ್ಬೋದಲ್ವಾ? ಚಾನ್ಸ್ ಇದೆ ತಾನೆ. ನಿನ್ ಪ್ರಾಬ್ಲಮ್ ಏನ್ ಗೊತ್ತಾ? ನಿನಗೆ ಮನೆಗೂ ಕಾಲೇಜ್ಗೂ ವ್ಯತ್ಯಾಸನೇ ಗೊತ್ತಿಲ್ಲ, ಎರಡೂ ಒಂದೇ ನಿನಗೆ. ಬರೀ ಅವಳನ್ನ ಕಂಟ್ರೋಲ್ ಮಾಡಕ್ಕೆ ನೋಡ್ತಿರ್ತೀಯ. ನೀನ್ ಅವಳ ಜೊತೆ ಕೂತ್ಕೊಂಡು ಮಾತಾಡೋ, ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋ. ಅಲ್ಲ, ನನಗೊತ್ತು ನೀನ್ ನಿನ್ ಮಗಳನ್ನ ಪ್ರೊಟೆಕ್ಟ್ ಮಾಡಕ್ಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ ಅಂತ, ಆದ್ರೆ ಅವಳಿಗೆ ಗೊತ್ತಿಲ್ವೇ? ನೀನ್ ಹೇಳಿದ್ರೆ ತಾನೇ ಅವಳಿಗೆ ಗೊತ್ತಾಗೋದು.
ನೋಡು, ಟು ಬಿ ಫ್ರ್ಯಾಂಕ್, ಆನೆಸ್ಟ್ ಆಗಿ ಹೇಳ್ತೀನಿ, ನಿನಗಿಂತ ಆ ಮೂರು ಹುಡುಗರೆ ರೆಸ್ಪಾನ್ಸಿಬಲ್ ಆಗಿ ಬಿಹೇವ್ ಮಾಡಿದ್ದಾರೆ.